ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಾಗೆ ನಾನು ಹಾರ್ವೆಸ್ಟ್ ಮಾಡತ್ತೀನಿ. ಹಾರ್ವೆಸ್ಟ್ ಮಾಡೋದನ್ನು ತೋರಿಸ್ತೀನಿ. ಇವತ್ತು ನನ್ನ ಮಗ ಹಾರ್ವೆಸ್ಟ್ ಮಾಡಕತ್ತಾನ. ಸೊ ಅವನು ಹೆಲ್ಪ್ ಮಾಡ್ತೀನಂತ. ಅದ್ರ ಜೊತೆಗೆ ಸ್ವಲ್ಪ ಗಾರ್ಡನ್ ಕೆಲಸ ಇತ್ತು, ಹಂಗಾಗಿ ಎಲ್ಲ ಸೇರ್ಕೊಂಡು ಮಾಡಿದ್ರೆ ಆಯಿತು ಅಂಥೇಳಿ ಸಾಯಂಕಾಲದ ಹೊತ್ತು ನಾನು ನನ್ನ ಮಗ ಗಾರ್ಡನ್ ಕೆಲಸಕ್ಕೆ ಬಂದಿದ್ದೀವಿ. ಅದ್ರ ಜೊತೆಗೆ ಎಷ್ಟೊಂದು ಹಣ್ಣು ತರಕಾರಿ ಎಲ್ಲ ಇತ್ತು, ಟೊಮಟೊ ಹಣ್ಣು. ಹಾಗಾಗಿ ಅದನ್ನೆಲ್ಲ ತೆಕ್ಕೊಂಡು ಹೋದ್ರಾಯಿತು ಅಂಥೇಳಿ ಒಂದು ಸ್ವಲ್ಪ ಫಸ್ಟ್ ಹಾರ್ವೆಸ್ಟ್ ಮಾಡಿಕೊಂಡು ಆಮೇಲೆ ಮುಂದಿನ ಕೆಲಸ ಮಾಡೋಣ ಅಂಥೇಳಿ. ಯಾಕಂದರೆ ನಾನು ಕೆಲಸ ಮಾಡ್ತಾ ಮಾಡ್ತಾ ಫುಲ್ ರಾತ್ರಿ 9 ಗಂಟೆ ಆಯಿತು. ನಂಗೆ ಸಾಯಂಕಾಲ ಟೈಮ್ ಸ್ವಲ್ಪ ಸಿಗೋದ್ರಿಂದ ಟೈಮ್ ಸಾಯಂಕಾಲನೇ ಕೆಲಸ ಆಗ್ತಿರ್ತಾವೆ. ಹಾಗಾಗಿ ಸೊ ಇದಾಯಿತು. ಆಮೇಲೆ ನಿಮಗೊಂದಿಷ್ಟು ಟಿಪ್ಸ್ ಹೇಳ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿರಿ ಫ್ರೆಂಡ್ಸ್. ಏನಪ್ಪ ಅಂದರೆ, ಈ ತೊಂಡೆಕಾಯಿ ಗಿಡ ಹೆಂಗೆ ಹಾಕಿದ್ರಿ ಅಂತ ಕೇಳಿದ್ರಿ. ಇದ್ರ ಸಣ್ಣ ಕಟ್ಟಿಂಗ್ ನಿಮ್ಗೆ ಎಲ್ಲಾರು ಸಿಕ್ಕರು ತೊಗೊಂಡು ಬಂದು ನೀವು ಹಾಕೋಬೋದು, ಈಸಿಲಿ ಗ್ರೋ ಆಗ್ತಿದ್ದು. ಇದು ವೀಕ್ಲಿ ವೀಕ್ಲಿ ಒಂದಿಷ್ಟು ಕಾಯನ್ನು ಕೊಟ್ಟೆ ಕೊಡ್ತದೆ. ಆಮೇಲೆ ಈ ಗಿಡನ ನಾನು ಬೆಂಗಳೂರಿಂದ ರೆಸಿಪಿ ಮ್ಯಾನ್ ಟೆರಿಸ್ ಗಾರ್ಡನ್ ಅಂತ, ಟೆರಿಸ್ ಗಾರ್ಡನ್ ಆ್ಯಂಡ್ ರೆಸಿಪಿ ಅಂತ ಏನು ಚಾನಲ್ ಅಂತಲ್ಲ, ಸೊ ಅವರಿಂದ ನಾನು ತರಿಸ್ಕೊಂಡಿದ್ದು. ಅವ್ರು ನನಗೆ ಕಳಿಸ್ಕೊಟ್ಟಿರೋದೆ. ಅವ್ರು ಕಟ್ಟಿಂಗ್ ಕಳಿಸಿದ್ರು. ಸೊ ಎರಡೂ ಕಟ್ಟಿಂಗ್ ಹಾಕಿದ್ದೀನಿ, ಎರಡೂ ಕಟ್ಟಿಂಗ್ ಬಂದಿದ್ದಾವೆ. ಎರಡು ವೆರೈಟಿ ಇದ್ದಾವೆ ಆ್ಯಕ್ಚುಲಿ ಅವು, ಬಟ್ ಆ ಥರ ಆಗ್ತಾಯಿಲ್ಲ, ಎರಡೂ ಸೇಮೇ ಆಗ್ಲಿಕ್ಕತ್ತವ. ಮೇ ಬಿ ಜಾಗ ಕಮ್ಮಿ ಇದ್ದಿದ್ದಕ್ಕೆ ಆ ರೀತಿ ಆಗ್ಬೋದೇನೋ. ಆದರೆ ಕಾಯಿ ಮಾತ್ರ ಸೂಪರಾಗಿ ಇಲ್ಲಿವರೆಗೂ ಸಾಕಷ್ಟು ಕಾಯಿಗಳು ನಾನು ಇದ್ರದ್ದು ತೊಗೊಂಡೀನಿ. ಇನ್ನು ಅದೇ ರೀತಿ ಹಾಗಲಕಾಯಿನೂ ಬೆಳ್ಕೊಂಡದ. ಇದು ಸಣ್ಣ ಕಟಿಂಗ್ ಇದ್ದಾಗ ನಿಂತ ಏನು ನಾನು ಬೆಳೆಸಿನಲ್ಲ, ಭಾಳ ಚೆಂದಾಗಿ ಇದು ಅವಾಗ್ಲಿಂದ ಬೆಳೆದು ಗ್ರೋತ್ ಆಗಿ ನೋಡ್ರಿ ಕಾಯಿ ಎಷ್ಟು ಚೆಂದಾಗಿ ಎಷ್ಟು ನೈಸ್ ದಪ್ಪ ದಪ್ಪ ಬರ್ತವೆ. ಇದಕ್ಕೆ ಆವಾಗವಾಗ ನಾನು ಕಿಚನ್ ವೇಸ್ಟ್ ಹಾಕ್ತೀನಿ. ಹಾಗಾಗಿ ಗಿಡದಲ್ಲಿ ಚೆನ್ನಾಗಿ ಕಾಯಿಗಳು ಅಂಟ್ಕೊಂಡು ಬರಕತ್ತಿದ್ದ. ಇದೆಲ್ಲ ಆದಮೇಲೆ ನನ್ನ ಗಾರ್ಡನ್ ಕೆಲಸನೂ ಕೂಡ ನಡೀತು. ಅದನ್ನು ವಿಡಿಯೋನ ಪೂರ್ತಿ ಎಂಡ್ವರೆಗೆ ನೋಡ್ರಿ, ನಿಮಗೆ ಅರ್ಥ ಆಗುತ್ತೆ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಸೊ ಎಲ್ಲರೂ ಹೆಂಗದೀರಿ? ಭಾಳ ದಿವಸ ಆಯಿತು ನಾನು ವೀಡಿಯೋ ಮಾಡಿಲ್ಲ, ಯಾಕಂದರೆ ನಾನು ಔಟ್ ಆಫ್ ಸ್ಟೇಷನ್ ಇದ್ದೆ. ಬರ್ತಾನೆ ಗಾರ್ಡನ್ ಕ್ಲೀನಿಂಗ್ ಕೆಲಸ ಇತ್ತು ನನಗೆ. ಗಾರ್ಡನ್ ಕ್ಲೀನ್ ಮಾಡೋದು, ಆಮೇಲೆ ಒಂದಿಷ್ಟು ಗಿಡಗಳು ಒಣಗಿರೋ ಗಿಡಗಳೆಲ್ಲ ನಾನು ತೆಕ್ಕೊಂಡಿನಿ. ಸೊ ನಿಮಗೆ ಇಷ್ಟಿಷ್ಟೇ ತೋರಿಸ್ತೀನಿ. ನಾನು ಬಲ್ಪ್ ಏನು ಹಾಕಿ ಹೋಗಿದ್ನಲ್ಲ, ನೀವು ಲಾಸ್ಟ್ ವೀಡಿಯೋ ನೋಡಿದರೆ ಇದು ಗೊತ್ತಾಗುತ್ತಾ. ಸೊ ಅದರಲ್ಲಿ ಸ್ಪ್ರೌಟಿಂಗ್ಸ್ ನೋಡಿ ಎಷ್ಟು ಚಂದ ಬಂದವ. ಆಮೇಲೆ ನಾನೇನು ಕಟಿಂಗ್ ಹಾಕಿನಿ ಬಿಳಿ ದಾಸವಾಳದ್ದು, ಅದು ಕೂಡ ನೋಡಿರಿ ಬಂದದೆ. ಇನ್ನು ನಾನು ರಿಪೋರ್ಟ್ ಮಾಡಿ ಹೋಗಿರೋಂಥ ಎಲ್ಲ ಗಿಡಗಳು ಚೆನ್ನಾಗಿದ್ದಾವೆ ನೋಡ್ರಿ. ಇಲ್ಲಿ ಎಲ್ಲ ಗಿಡಗಳು ಹೆಲ್ದಿಯಾಗಿ ಚಂದಿದಾವ. ಸದ್ಯಕ್ಕಂತೂ ಎಲ್ಲ ಹತ್ಕೊಂಡವ, ಯಾವ ಏನೂ ಪ್ರಾಬ್ಲಮ್ ಆಗಿಲ್ಲ. ಇಲ್ಲಿನೂ ಬಲ್ಬ್ಸ್ ಹಾಕಿದ್ದೆ, ಇದ್ರಾಗೂ ಸ್ಪ್ರೌಟಿಂಗ್ ಚೆನ್ನಾಗಿ ಬಂದದ. ಆಮೇಲೆ ಈ ಕಡೆ ಟೊರೇನಿಯಾ ಗಿಡದಲ್ಲಿ ಫ್ಲವರ್ಸ್ ಎಷ್ಟು ಚಂದ ಬಂದವೆ. ಆಮೇಲೆ ನಾನೇನು ಗಿಡ ಸಣ್ಣ ಸಣ್ಣ ಹಾಕಿನಿ, ಕಟಿಂಗ್ ಹಾಕಿನಿ, ಎಲ್ಲನೂ ಕೂಡ ಬಂದವ. ಪಾನ್ಸೆಟಿಯಾನು ಚೆನ್ನಾಗಿ ಬಂದದ. ಇದು ಪ್ಲ್ಯಾಂಟ್ ಅಷ್ಟೇ ಚೆನ್ನಾಗಿ ಬಂದದ.
ಸೊ ಇಲ್ಲಿ ಆಮೇಲೆ ಈ ಗಿಡಗಳೆಲ್ಲ ನಾನು ತೆಗೆದು ರಿಪೋರ್ಟ್ ಮಾಡಿ ಹೋಗಿದ್ದೆ. ಎಲ್ಲ ನ್ಯೂ ಪ್ಲ್ಯಾಂಟ್ಸ್ ಹಾಕಿನಿ. ಇವೇ ಕಟಿಂಗ್ಸ್ನ ತೆಗೆದು ಮಣ್ಣನ್ನು ಚೇಂಜ್ ಮಾಡಿ ಇನ್ನೊಂದು ಸತಿ ಹಾಕೋಗಿನಿ. ಸೊ ಇವನು ಫುಲ್ ಹತ್ಕೊಂಡವು, ಎಲ್ಲನೂ ಚೆನ್ನಾಗಿ ಬರಾಕತ್ತಾವ. ಇಲ್ಲ ಲೆಟ್ಯೂಸು ಜಾಸ್ತಿ ಆಗ್ಯಾವ, ಅದನ್ನು ಸ್ವಲ್ಪ ಡಿವೈಡ್ ಮಾಡಿ ನಾನು ಬೇರೆ ಕಡೆ ಹಾಕಕ್ಕೆ ಟ್ರೈ ಮಾಡೀನಿ. ಸದ್ಯಕ್ಕಂತೂ ಒಟ್ಟ ಮಳೆ ಇಲ್ಲ, ನಾನು ಹೋದಾಗಿನಿಂದಂತೂ ಒಟ್ಟ ಮಳೆನೇ ಇಲ್ಲ ಊರಲ್ಲಿ. ಹಾಗಾಗಿ ಪ್ಲ್ಯಾಂಟ್ಸು ಸ್ವಲ್ಪ ಡಲ್ ಅನಿಸ್ತಾವ ನನಗೆ ಯಾಕೋ, ಯಾಕಂದರೆ ಇಷ್ಟು ದಿನ ಸರಿಗೆ ನೀರು ಸಿಕ್ಕಿಲ್ಲ ಅವಕ್ಕೆ. ಹಾಗಾಗಿ ಮತ್ತು ಈ ಗಿಡದಲ್ಲಿ ನೋಡ್ರಿ ಎಷ್ಟು ಮೊಗ್ಗಿ ಬಂದವೆ. ಈ ಗಿಡ ನೋಡ್ರಿ, ಗಿಡ ತುಂಬ ಮೊಗ್ಗಿ ಇದಾವೆ, ಎಷ್ಟು ಚಂದ ಅದಾವ ಗೊತ್ತಾ ಇದ್ರದ್ದು ಹೂವು ಎಲ್ಲ. ಸೊ ಇಲ್ಲಿ ನಿಂತೀನಲ್ಲ, ಸೊ ಅದ್ರದ್ದು ಇದು ಸುವಾಸನೆ ಅಂತೂ ಕೇಳಬಾರ್ದು, ಅಷ್ಟು ಚೆನ್ನಾಗಿ ಬರ್ಲಿಕತ್ತದ. ಸೊ ಎಲ್ಲ ಗಿಡಗಳು ಅಷ್ಟೇ ಇದೆ. ಇದೊಂದು ತೆಗೆಯೋದು ಬಾಕಿ ಉಳಿತು ನಿನ್ನೆ. ಎಲ್ಲ ಗಿಡಗಳು ಆಲ್ಮೋಸ್ಟ್ ನಾನು ತೆಗ್ದೀನಿ, ಬರೀ ಒಂದೊಂದೇ ನಿಮಗೆ ತೋರಿಸ್ತೀನಿ. ಇದರಲ್ಲೂ ಹೂವು ಎಲ್ಲ ಇವಾಗ ಚೆನ್ನಾಗಿ ಬರಾಕತ್ತಾವ. ನಾನು ನಿನ್ನೆ ಕೆಲವೊಂದಿಷ್ಟು ಕೆಲಸ ಮಾಡ್ಕೊಂಡಿನಿ. ಏನು ಮಾಡ್ಕೊಂಡಿನಿ ಅಂತೇಳಿ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ನಾನು ಟೊಮೆಟೊ ಗಿಡ ಎಲ್ಲ ತೆಕ್ಕೊಂಡಿನಿ, ಚೆರ್ರಿ ಟೊಮೆಟೊ ಎಲ್ಲ ತೆಕ್ಕೊಂಡು ಇಲ್ಲಿ ಈ ಥರ ನೋಡ್ರಿ. ಮತ್ತು ನಾನು ಬೇರೆ ಗಿಡಗಳನ್ನು ಹಾಕೊಂಡಿನಿ. ಪಾಲಕ್ ಸೊಪ್ಪು ಎಷ್ಟು ಚಂದ ಬಂದದ ನೋಡ್ರಿ. ಸೊ ಇದನ್ನ ಇವಾಗ ಜಸ್ಟ್ ನಾನು ಹಾರ್ವೆಸ್ಟ್ ಮಾಡ್ತೀನಿ. ಇಲ್ಲಿ ನೋಡ್ರಿ, ಇದೆಲ್ಲ ನಾನು ಹಚ್ಚೋಗಿರೋದೆಲ್ಲನೂ ಕಟ್ಟಿಂಗು ಚೆನ್ನಾಗಿದ್ದಾವೆ, ಎಲ್ಲ ಚೆನ್ನಾಗಿದ್ದಾವೆ. ಆಮೇಲೆ ಇಲ್ಲೇನು ಬೇರೆ ಬೇರೆ ಥರದ ಬಳ್ಳಿಗಳಿದ್ವು, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವಚ್ಛ ಮಾಡ್ಕೊಂಡು ನಾನೆಲ್ಲ ತೆಗೆದು ಹಾಕಿನಿ. ಒಣಗಿರೋ ಪ್ಲ್ಯಾಂಟ್ಸ್ ಎಲ್ಲ ತೆಗೆದು ಹಾಕಿನಿ. ಸದ್ಯಕ್ಕೆ ಯಾವ ಪ್ಲ್ಯಾಂಟ್ಸು ಇಲ್ಲ. ಆಮೇಲೆ ಒಂದಿಷ್ಟು ಏನು ಪಾಟ್ ಖಾಲಿ ಬೇಕಾಗಿದ್ವು ನನಗೆ, ಒಂದಿಷ್ಟು ಪಾಟ್ ಖಾಲಿ ಮಾಡ್ಕೊಲಿಕತ್ತೀನಿ. ಸೊ ಇದು ಇಲ್ಲಿ ಇಷ್ಟ ಆಗಿದೆ. ಇನ್ನೊಂದು ಇಷ್ಟು ಗಿಡಗಳು ತೆಗಿಬೇಕು, ತೆಗಿತೀನಿ. ನಾವು ಬೆಂಡೆ ಗಿಡಗಳನ್ನು ತೆಗಿತೀನಿ. ಸೊ ಬದನೆ ಗಿಡ ಇಲ್ಲಿ ಚಂದ ಬಂದದ. ಪಪ್ಪಾಯ ಗಿಡ ಹಚ್ಚಿದ ಮೇಲಂತೂ ಸೂಪರಾಗಿ ಬಂದದ ನೋಡ್ರಿ, ಎಷ್ಟು ಚಂದ ಬಂದದ ಪಪ್ಪಾಯ ಗಿಡ. ಆಮೇಲೆ ನನಗೆ ಇಂದ್ರಮ್ಮ ಅವ್ರು ಕಳ್ಸಿದ ಬಾಳೆ ಗಿಡ ಇಲ್ಲಿ ಹಚ್ಚಿದ ಮೇಲೆ ಒಂದು ಸ್ವಲ್ಪ ಚಿಕ್ಕೊಂಡದ, ಗ್ರೀನ್ ಆಗದ ಅನ್ಸ್ತದೆ ನನಗೆ. ಸೊ ಅದು ಸಿಗಿತದ ಅನ್ಸ್ತದೆ ಗ್ಯಾರಂಟಿ. ಅದಾದಮೇಲೆ ಇದರಲ್ಲಿ ಏನೋ ಸಣ್ಣ ಪುಟ್ಟ ಗಿಡಗಳು ಬೆಳೆದವನ್ನೆಲ್ಲ ತೆಗಿತೀನಿ. ಸದ್ಯಕ್ಕೆ ಯಾವುದು ಹಾಕೋದಿಲ್ಲ, ಯಾಕಂದರೆ ಎಲ್ಲ ಒಂದೇ ಸತಿ ಬೆಳೆದು ಬಿಡ್ತಂದರೆ ಬೇರೆದು ಬೆಳಿಲಿಕ್ಕೆ ಅಷ್ಟು ಇದು ಇರಲ್ಲ. ಹಾಗಾಗಿ ನೋಡ್ರಿ ಇಲ್ಲಿ ಎಷ್ಟು ನಂದು ಬಳ್ಳಿಗಳು ಹಬ್ಕೊಂಡಿದ್ವಲ್ಲ, ಅದನ್ನೆಲ್ಲ ತೆಗೆದು ಹಾಕೀನಿ. ಇನ್ನೊಂದು ಡ್ರ್ಯಾಗನ್ ಗಿಡಗಳು ಸಹ ಸ್ವಲ್ಪ ಹೂವುಗಳು ಅರಳದ ಮೇಲೆ ಒಂದೊಂದು ಅರಳಿದ್ವಲ್ಲ ಅವಾಗ, ಸೊ ಎಲ್ಲ ಇವು ಅಷ್ಟು ಚೆಂದಾಗಿ ಗ್ರೋ ಆಗ್ಲಿಕ್ಕತ್ತಾವ. ಆಮೇಲೆ ಎಲ್ಲ ಇದನ್ನು ತೆಗೆದುಬಿಟ್ಟಿನಿ ನಾನು, ಇದೊಂದೇ ಉಳ್ಸ್ಕೊಂಡೇನು ಅಂದರೆ ಎಲ್ಲ ಏನಂತಾರೆ ಚೆಂಡು ಹೂವಿನ ಗಿಡಗಳು. ಸೊ ಆಲ್ಮೋಸ್ಟ್ ಕ್ಲೀನ್ ಮಾಡ್ಕೊಂಡಿನಿ ನಾನು. ಇನ್ನು ಸೀಡ್ಸ್ ಏನಿದಾವ ಒಂದೊಂದು ಇಷ್ಟಿಷ್ಟೇ ಸೀಡ್ಸ್ ಹಾಕೊಂಡು ಹೋಗ್ತೀನಿ. ಇಲ್ಲಿ ನೋಡ್ರಿ, ಇದು ಚೆರಿ ಟೊಮೆಟೊ. ಇದಿಷ್ಟು ಹಾರ್ವೆಸ್ಟ್ ಮಾಡಿ ಹೋಗುದು ರಾತ್ರಿ, ಇದು ನೋಡಿಲ್ಲ ಅನ್ಕೋತೀನಿ ನಾನು. ಆಮೇಲೆ ನನಗೆ ಇನ್ನೊಂದು ಏನು ಡೌಟ್ ಇತ್ತಂದರೆ, ಇದು ಪನ್ನೀರ್ ಎಲ್ಲಿದ್ದು ಗಿಡ ಇತ್ತು, ಅದು ಚೆನ್ನಾಗಿ ಬೆಳೆಯಕತ್ತದಪ್ಪ, ಖುಷಿ ಆಯಿತು.
ಇನ್ನು ಸೇವಂತಿಗೆ ಗಿಡದ ಕಡೆ ಸ್ವಲ್ಪ ಲಕ್ಷ್ಯ ಕೊಡಬೇಕು. ಸೇವಂತಿಗೆ ಗಿಡ ಒಂದಿಷ್ಟು ತರಿಸ್ಲಿಕ್ಕೆ ನಾನು ಪೇ ಮಾಡಿ ಆರ್ಡ್ರ್ ಹಾಕೀನಿ, ಬಟ್ ಏನು ಮಾಡ್ತಾವೇನೋ ಗೊತ್ತಿಲ್ಲ. ನನಗೆ ಯಾಕೋ ಡೌಟ್ ಬರ್ಲಿಕ್ಕತ್ತದ. ಕೆಲವೊಂದು ಸತಿ ಹಿಂಗೆ ಆಗುತ್ತಾ, ಯಾಕಂದರೆ ಕಳಿಸ್ತಾ ಇಲ್ಲ ಅವರು. ಕೇಳಿದರೆ ಇಲ್ಲ ಅದು ಆಯಿತು ಇದು ಆಯಿತು ಅಂತ ಹೇಳಿಕತ್ತಾರೆ. ಬಟ್ ನನಗೂ ಹಂಗೆ ಪ್ರಾಬ್ಲಮ್, <coughs> ಸಾರಿ, <coughs> ನನಗೂ ಹಂಗೆ ಪ್ರಾಬ್ಲಮ್ ಆಗ್ಯದಿಲ್ಲ ಅಂತಲ್ಲ, ಬಟ್ ವೇಟ್ ಮಾಡಿ ಕಾಯಕತ್ತೀನಿ. ಹಾಂ, ಮಳೆ ಏನೋ ಜಾಸ್ತಿ ಬಂದದ ಅಂತ ಕಡೆ. ಬಟ್ ನಾನು ಔಟ್ ಆಫ್ ಸ್ಟೇಷನ್ ಇದ್ದೆ, ನಾನು ಕೂಡ ಸ್ವಲ್ಪ ಸೀಡ್ಸ್ ಕಳ್ಸೋದಿತ್ತು, ಕಳಿಸಿಲ್ಲಲ್ಲ. ಸೊ ಹಾಗೆ ಅವ್ರದ್ದು ಏನಾರು ಆಗಿರ್ಬೋದು. ಸೊ ನನಗೂ ಸೀಡ್ಸ್ ಕಳ್ಸೋದು ಇನ್ನೂ ಪೆಂಡಿಂಗ್ ಅದೇ 3-4 ಜನರದ್ದು. ಸೊ ಅವ್ರದ್ದು ಸೀಡ್ಸು ನಾನು ಒಂದು 2-3 ದಿನ ಅಥವಾ ಮಂಗಳವಾರ ಗ್ಯಾರಂಟಿ ಕಳಿಸ್ತೀನಿ. ನಂಗೆ ಮಂಡೇ ಹಾಲಿಡೇ ಇರುತ್ತಲ್ಲ, ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೊಂಡು ನಿಮಗೆ ನೆಕ್ಸ್ಟ್ ಡೇನೇ ಕಳಿಸ್ಕೊಡ್ತೀನಿ. ಸ್ವಲ್ಪ ವೇಟ್ ಮಾಡಿರಿ ಪ್ಲೀಸ್, ರಿಕ್ವೆಸ್ಟ್. ಮಿಸ್ಟೇಕ್ ಆಗಿದೆ ಸ್ವಲ್ಪ, ಯಾಕಂದರೆ ನಾನು ಔಟ್ ಆಫ್ ಸ್ಟೇಷನ್ ಹೋಗ್ಬಿಟ್ಟೆ. ಹಾಗಾಗಿ ಒಂದು 5 ಡೇಸು ಎಲ್ಲ ಅಲ್ಲಿಂದಲೇ ಸ್ಟಾಪ್ ಆಗ್ಬಿಡ್ತು, ಯಾವುದೋ ಕೆಲಸ ಮುಂದೆ ಹೋಗಲಿಲ್ಲ. ಹಾಗಾಗಿ ಸೊ ಸದ್ಯಕ್ಕಂತೂ ಒಂದಿಷ್ಟು ನನ್ನ ಗಿಡದ ಮಾಹಿತಿ ಒಂದಿಷ್ಟು ಕ್ಲೀನ್ ಮಾಡ್ಕೊಂಡಿನಿ ಆಲ್ಮೋಸ್ಟು. ಸೊ ಸದ್ಯಕ್ಕೆ ಇವಾಗ ಒಣಗಿರೋ ಗಿಡಗಳನ್ನು ತೆಗೆದು ಹೊಸ ಗಿಡಗಳನ್ನು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಅದನ್ನು ಅಷ್ಟೇ ಮಾಡಬೇಕು. ಸೊ ಓಕೆ ಫ್ರೆಂಡ್ಸ್, ಬಾಯ್. ಬರ್ರಿ, ಎಷ್ಟು ಚೆರ್ರಿ ಟೊಮೆಟೊ ಅಷ್ಟು ತಗೊಳಮು. ಸೊ ಏನೇನು ತಗೊತೀನಿ ಅಂತ ಲಾಸ್ಟಿಗೆ ತೋರಿಸ್ತೀನಿ ನಿಮ್ಮನ್ನು. ಚೆರ್ರಿ ಟೊಮೆಟೊ ಜಾಸ್ತಿ ಇದಾವೆ ಎಲ್ಲ ಕಡೆ, ಅಲ್ಲಿ ಅಲ್ಲಿ ಬಿದ್ದೋಗ್ಲಿಕ್ಕತ್ತಾವ. ಸೊ ಫಸ್ಟ್ ಇವನ್ನ ಹಾರ್ವೆಸ್ಟ್ ಮಾಡ್ಕೊತೀನಿ. ಇವು ಆದವು ಅಂದ್ರೆ ಇಷ್ಟು ಕಂಟಿನ್ಯೂಸ್ ಆಗ್ತಾವೆ ಫ್ರೆಂಡ್ಸು. ಸೊ ಲಾಸ್ಟಿಗೆ ನಿಮಗೆ ನಾನು ತೋರಿಸ್ತೀನಿ ಎಷ್ಟು ಬಂದವಂತ. ಯಾಕಂದರೆ ಇನ್ನೂ 4 ಗಿಡ ಇದಾವೆ ಆ ಕಡೆ. ಆಮೇಲೆ ನನಗೇನೋ ಇಷ್ಟು ಸಾಕು ಅನ್ನಿಸ್ತವೆ, ಬಟ್ ಟ್ರೈ ಮಾಡಮಂತ ತೆಗಿತೀನಂತೆಲ್ಲನೂ. ಅದಾದಮೇಲೆ ಇದು ಸೊಪ್ಪನ್ನು ತಗೊತೀನಿ. ಸೊ ಇವತ್ತು ಇದೇ ಸಾಂಬಾರಿಗೆ ಹಾಕಿದ್ರೆ ಆಯ್ತು ಅಂಥೇಳಿ ಚೆನ್ನಾಗಿ ಬೆಳೆದದ. ಲಾಸ್ಟ್ ಟೈಮು ನಾನು ಹಿಂಗೆ ತಗೊಂಡು ಹೋಗಿದ್ದೆ, ಬಟ್ ಅದಾದಮೇಲೆ ಇದಿಷ್ಟು ಚೆಂದಾಗಿ ಚಿಕ್ಕೊಂಬಂದದ. ಒಂದು ಏನಂತೀನಿ, ಒಂದು ಕಟ್ಟು ಒಂದು ಸೂಡಷ್ಟಂತೂ ಗ್ಯಾರಂಟಿ ಐತೆ. ಇದು ಚೆಂದಾಗಿ ಬೆಳೆದದ. ಸೊ ನೋಡಿರಿ ಫ್ರೆಂಡ್ಸ್, ಎಷ್ಟು ಚೆರಿ ಟೊಮ್ಯಾಟೋಸು ಮತ್ತು ಎಷ್ಟು ಪಾಲಕ್ ಸೊಪ್ಪು, ಬೆಂಡೆಕಾಯಿ ಮತ್ತು ಇಲ್ಲಿ ತೊಂಡೆಕಾಯಿ ಇದ್ದಾವೆ. ಸೊ ಚೆರಿ ಟೊಮೆಟೊ ಜಾಸ್ತಿ ಬಂದಿದ್ದಾವೆ. ಇದು ಅಷ್ಟೇ ಒಂದು ಕಟ್ಟು ಮೇಲಿದೆ. ಸೊ ಇಷ್ಟು ತರಕಾರಿ ನಾನು ಹಾರ್ವೆಸ್ಟ್ ಮಾಡ್ಕೊಂಡು ಬಂದೀನಿ. ಬರ್ಬೇಕಾದ್ರೆ ಒಂದಿಷ್ಟು ಹೂವನ್ನು ಕಟ್ಕೊಂಡು ಬಂದಿದ್ದೀನಿ. ಇವಾಗ ನನ್ಗೆ ಬೆಳಗ್ಗೆ ಬೆಳಗ್ಗೆ ಅಡುಗೆ ಮಾಡೋ ಟೈಮು. ಸೊ ಕಿಚನ್ದೆಲ್ಲ ಕೆಲಸ ಆಗಿದೆ. Okay friends, bye.